Praise the Lord. ಕರ್ತನಾಮಕ್ಕೆ ಸ್ತೋತ್ರವಾಗಲಿ. ದೇವರು ನಿಮ್ಮನ್ನು ಇದುವರೆಗೂ ಆಶೀರ್ವಾದ ಮಾಡಿ ನಡೆಸ್ತಾ ಇದ್ದಾನೆ ಎಂಬುದಾಗಿ ನಾನು ಖಚಿತವಾಗಿ ನಂಬುತ್ತೇನೆ. ಇವತ್ತು ದೇವರು ನಿಮ್ಮೊಟ್ಟಿಗೆ ಒಂದು ಸಂದೇಶದೊಟ್ಟಿಗೆ ದೇವರು ಕರೆತಂದಿದ್ದಾರೆ. ಇವತ್ತು ದೇವರೊಟ್ಟಿಗೆ ನಾವು ಒಂದು ಸಂದೇಶದೊಟ್ಟಿಗೆ ನಾವು ಒಳಗಾಗಿ ಆ ವಾಕ್ಯ ಏನು ಎಂಬುದಾಗಿ ತಿಳಿದುಕೊಳ್ಳುವಂಥವರಾಗೋಣ. ಮುಖ್ಯವಾಗಿ ಇವತ್ತು ನಮ್ಮ ಒಳಗಡೆ ಏನಿಲ್ಲ ಅಂತಂದರೆ ಪ್ರೀತಿ ಅನ್ನೋದು ನಮ್ಮ ಒಳಗಡೆ ಇಲ್ಲದೆ ನಾವು ಜೀವನ ಮಾಡ್ತಾ ಇದ್ದೇವೆ. ನಮ್ಮ ಒಳಗಡೆ ಪ್ರೀತಿ ಇದೆ, ಆದರೆ ನಮ್ಮನ್ನು ನಾವು ನೋಡಿಕೊಳ್ಳುವಂಥ ಪ್ರೀತಿ ಇದೆ. ನಾವು ಪ್ರೀತಿ ಮಾಡ್ತಾ ಇದ್ದೀವಿ, ಆದರೆ ನಮಗೆ ಸಂಬಂಧಪಟ್ಟವ್ರನ್ನ ಪ್ರೀತಿ ಮಾಡ್ತಾ ಇದ್ದೀವಿ. ಆದರೆ ದೇವ್ರ ವಾಕ್ಯ ಹೇಳ್ತದೆ, ನಿನ್ನ ನೆರೆಯವರನ್ನ ನಿನ್ನಂತೆ ಪ್ರೀತಿಸಬೇಕೆಂಬುವಂಥ ಒಂದೇ ಆಜ್ಞೆಯು, ಅದನ್ನ ನೀನು ಕೈಗೊಂಡು ನಡಿಬೇಕು ಎಂಬುದಾಗಿ ಹೇಳ್ತದೆ. ನೋಡ್ರಿ, ಒಂದು ವಾಕ್ಯವನ್ನು ಓದ್ಕೊಳ್ಳೋಣ. ರೋಮಪುರದವರಿಗೆ 13ನೇ ಅಧ್ಯಾಯ 8ನೇ ವಚನದಲ್ಲಿ ನೋಡ್ರಿ, ಒಬ್ಬರನ್ನೊಬ್ಬರು ಪ್ರೀತಿಸಬೇಕೆಂಬ ಋಣವೇ ಹೊರತು ಬೇರೆ ಯಾವ ಸಾಲವೂ ನಿಮಗಿರಬಾರದು. ನೋಡ್ರಿ, ದೇವರು ಸ್ಪಷ್ಟವಾಗಿ ಹೇಳ್ತಾ ಇದೆ, ಇವತ್ತು ನಮ್ಮ ಒಳಗಡೆ ಸಾಲ ಅನ್ನುವಂಥದ್ದು ಬೇರೆ ಬೇರೆ ವಿಧವಾದದ್ದು ಇದೆ. ಹಣಕಾಸಿನ ಸಾಲ, ಮತ್ತೆ ಅದು ಕೊಡ್ಬೇಕು ಇದು ಕೊಡ್ಬೇಕು ಅನ್ನುವಂಥ ಸಾಲಗಳು ನಮ್ಮ ಒಳಗಡೆ ತುಂಬಿಕೊಂಡಿದೆ. ಆದರೆ ಬೈಬಲ್ ಹೇಳ್ತಾ ಇದೆ, ಇವತ್ತು ಪ್ರೀತಿ ಎಂಬ ಋಣವೇ ಹೊರತು ನಮ್ಮ ಮೇಲೆ ಬೇರೆ ಯಾವುದೇ ಸಾಲಗಳಿರಬಾರ್ದಂತೆ. ಇವತ್ತು ನಮ್ಮ ಒಳಗಡೆ ಆ ರೀತಿಯಾಗಿ ಇದೆಯಾ? ಇವತ್ತು ನಮ್ಮ ಒಳಗಡೆ ಪ್ರೀತಿ ಬಿಟ್ಟು ಬೇರೆ ಎಲ್ಲ ಇದೆ. ಇವತ್ತು ಯೋಚನೆ ಮಾಡಿ ನೋಡ್ರಿ. ಅದಾದ್ಮೇಲೆ ನೋಡ್ರಿ, ಮತ್ತೊಬ್ಬರನ್ನು ಪ್ರೀತಿಸುವವನು ಧರ್ಮ ಪ್ರಮಾಣವನ್ನೆಲ್ಲ ನೆರವೇರಿಸಿದ ಹಾಗೆ. ಇವತ್ತು ಎಷ್ಟೋ ಜನ ಬೈಬಲ್ನ ಮೀರಿ ಮೀರಿ ನಡೀತಾ ಇದ್ದೀವಿ, ಅಯ್ಯೋ ಬೈಬಲ್ನ ಕೈಗೊಂಡು ನಡೆಯೋದಕ್ಕೆ ಆಗ್ತಾ ಇಲ್ಲ ನಮ್ಮ ಕೈಲಿ ಅನ್ನುವಂಥ ಎಷ್ಟೋ ಕ್ವಶನ್ಗಳಿದಾವೆ. ಆದ್ರೆ ಬೈಬಲ್ ವಾಕ್ಯ ಹೇಳ್ತಾ ಇದೆ, ಪ್ರೀತಿಯನ್ನ ನಾವು ಯಾವಾಗ ಈ ಪ್ರೀತಿ ಅನ್ನೋದನ್ನ ಕೈಗೊಂಡು ನಡೀತೀವೋ, ಮತ್ತೊಬ್ಬರನ್ನ ನಾವು ಪ್ರೀತಿಸುವಂತರಾಗ್ತೀವೋ, ನಿನ್ನ ನೆರೆಯವರನ್ನ ನಿನ್ನಂತೆ ಪ್ರೀತಿಸು ಅನ್ನುವಂತ ಈ ಆಜ್ಞೆಯನ್ನ ನಾವು ಕೈಗೊಂಡು ನಡೀತೀವೋ, ಧರ್ಮ ಪ್ರಮಾಣವನ್ನ ನಾವು ಮೀರಿ ನಡೆಯೋರಲ್ಲ, ಅದನ್ನ ಕೈಗೊಂಡು ನಡೆಯೋರಾಗಿದ್ದೀವಿ. ಹಲ್ಲೆಲೂಯಾ. ನೋಡ್ರಿ, ಅದಾದ್ಮೇಲೆ ಇನ್ನೊಂದು ವಾಕ್ಯ ಹೇಳ್ತದೆ, ಹೇಗೆಂದರೆ ವ್ಯಭಿಚಾರ ಮಾಡಬಾರದು, ನರ ಹತ್ಯೆ ಮಾಡಬಾರದು, ಕದಿಯಬಾರದು, ಪರರ ಸೊತ್ತನ್ನು ಆಶಿಸಬಾರದು. ಈ ಮೊದಲಾದ ಎಲ್ಲಾ ಕಟ್ಟಳೆಗಳು ನಿನ್ನ ನೆರೆಯವನನ್ನು ನಿನ್ನಂತೆ ಪ್ರೀತಿಸಬೇಕೆಂಬ ಒಂದೇ ಮಾತಿನಲ್ಲಿ ಅಡಕವಾಗಿದೆ. ನೋಡಿದ್ರ, ಇವತ್ತು ನಾವು ಇನ್ನೊಬ್ಬರ ಆಸ್ತಿಯನ್ನು ಆಶಿಸುವಂತದಾಗಿರ್ಬೋದು, ವ್ಯಭಿಚಾರಗಳ ಮಾಡುವಂಥದ್ದಾಗಿರ್ಬೋದು, ನರ ಹತ್ಯೆ ಮಾಡುವಂಥದ್ದಾಗಿರ್ಬೋದು, ಇವೆಲ್ಲದಕ್ಕೂ ಇದೆಲ್ಲವನ್ನ ಜಯಿಸಿ ನಾವು ಈ ಪಾಪವನ್ನ ಜಯಿಸಿ ನಾವು ನಿಲ್ಬೇಕು ಅಂದ್ರೆ ಕ್ರಿಸ್ತನು ಹೇಳುವ ಪ್ರಕಾರವಾಗಿ ನಾವು ದೇವರ ಪ್ರೀತಿಯಲ್ಲಿ ನೆಲೆಗೊಳ್ಳಬೇಕು. ಇವತ್ತು ಕ್ರಿಸ್ತನ ಪ್ರೀತಿ ನಿಮ್ಮ ಒಳಗಡೆ ಇದೆಯಾ? ಕ್ರಿಸ್ತನ ಪ್ರೀತಿ ನಮ್ಮ ಒಳಗಡೆ ಅದು ಜೀವಂತವಾಗಿದೆಯಾ?
ಇವತ್ತು ನಮ್ಮನ್ನ ನಾವು ನೋಡ್ಕೊಳ್ತಾ ಇದ್ದೀವಿ. ಇವತ್ತು ನೋಡ್ರಿ, ಮುಂದಿನ ವಾಕ್ಯ ಅದೇ ಹೇಳ್ತದೆ, ಪ್ರೀತಿಯು ಮತ್ತೊಬ್ಬರಿಗೆ ಯಾವ ಕೇಡನ್ನು ಮಾಡುವುದಿಲ್ಲ. ಇವತ್ತು ನಮ್ಮ ಒಳಗಡೆ ಇನ್ನೊಬ್ಬರಿಗೆ ಕೇಡನ್ನು ಮಾಡೋದೇ ಜಾಸ್ತಿ ಆಯ್ತು. ನಾವು ಇನ್ನೊಬ್ರ ಕುರಿತಾಗೆ ಮಾತಾಡೋದು ಜಾಸ್ತಿ ಆಯ್ತು. ಇನ್ನೊಬ್ರ ಬಗ್ಗೆ ನಾವು ಕೇವಲವಾಗಿ ನಾವು ತಿಳ್ಕೊಳ್ಳುವಂಥದ್ದೇ ಜಾಸ್ತಿ ಆಗಿದೆ. ಆದ್ರೆ ಬೈಬಲ್ ಹೇಳ್ತಾ ಐತೆ, ಯಾರ ಒಳಗಡೆ ದೇವರ ಪ್ರೀತಿ ಇರುತ್ತೋ ಇನ್ನೊಬ್ಬರಿಗೆ ಕೇಡನ್ನ ಮಾಡೋದೇ ಇಲ್ಲ ಎಂಬುದಾಗಿ. ಹಲ್ಲೆಲೂಯಾ. ದೇವರಾತ್ಮನ ಹೇಳ್ತಾ ಇದ್ದಾನೆ, ನಿಮ್ಮ ಒಳಗಡೆ ನಿಜವಾಗ್ಲೂ ಒಂದು ಪ್ರೀತಿ ಇರೋದಾದರೆ, ನಿಮ್ಮ ಒಳಗಡೆ ನಿಜವಾದ ಕ್ರಿಸ್ತನ ಪ್ರೀತಿ ಇರೋದಾದರೆ, ನೀವು ಇನ್ನೊಬ್ಬರಿಗೆ ಕೇಡನ್ನ ಮಾಡೋದಕ್ಕಾಗೋದಿಲ್ಲ, ಇನ್ನೊಬ್ಬರನ್ನ ದೂಷಣೆ ಮಾಡೋದಕ್ಕಾಗೋದಿಲ್ಲ, ಇನ್ನೊಬ್ಬರನ್ನ ಬೈಯೋದಕ್ಕಾಗೋದಿಲ್ಲ. ಇವತ್ತು ಕ್ರಿಸ್ತನ ಪ್ರೀತಿ ಇನ್ನೊಬ್ಬರಿಗಾಗಿ ಪ್ರಾಣವನ್ನ ಕೊಡ್ತು, ಇನ್ನೊಬ್ಬರಿಗೋಸ್ಕರ ಬದುಕ್ತು, ಈ ಲೋಕಕ್ಕೋಸ್ಕರ ಬದುಕ್ತು. ದೇವ್ರ ವಾಕ್ಯ ಯೋಹಾನ 3:16 ಹೇಳ್ತದೆ, ಆತನ ಪ್ರೀತಿಯು ಎಷ್ಟು ಅಪಾರ ಅಂತಂದ್ರೆ ಇಡೀ ಲೋಕದ ಜನರ ಪಾಪವನ್ನ ನಿವಾರಿಸುವುದಕ್ಕಾಗಿ ಆತನನ್ನು ಕೊಡ್ತಾರೆ. ಇವತ್ತು ನನ್ನ ನಿನ್ನ ಒಳಗಡೆ ಆ ಪ್ರೀತಿ ಇದೆಯಾ? ನನ್ನ ನಿನ್ನ ಒಳಗಡೆ ಆ ಪ್ರೀತಿಯಲ್ಲಿ ನಡೀತಾ ಇದೆಯಾ? ಇವತ್ತು ನಮ್ಮ ಜೀವಿತದಲ್ಲಿ ಆ ಪ್ರೀತಿ ಇಲ್ಲದಂತವರಾಗಿ ಜೀವನ ಮಾಡ್ತಾ ಇದ್ದೀವಿ. ಇವತ್ತು ಯೇಸು ಸ್ವಾಮಿ ನಂಬಿದೀವಿ ಅಷ್ಟೇ, ಆದರೆ ಕ್ರಿಸ್ತನ ಪ್ರೀತಿ ನಮ್ಮ ಒಳಗಡೆ ಇಲ್ಲ. ಕ್ರಿಸ್ತನ ಪ್ರೀತಿ ನಮ್ಮ ಒಳಗಡೆ ಇರೋದಾದ್ರೆ ಇನ್ನೊಬ್ಬರಿಗೆ ಕೇಡನ್ನು ಮಾಡುವುದಿಲ್ಲ. ಅನ್ಯ ಜನಗಳು ಬಿಟ್ಟರು, ಆದ್ರೆ ಕ್ರೈಸ್ತರಾಗಿರುವಂತ ನಾವು ಇನ್ನೊಬ್ಬರ ಮೇಲೆ ಕೇಡನ್ನ ಮಾಡ್ತಾ ಇದ್ದೇವೆ. ಹೊಟ್ಟೆ ಕಿಚ್ಚುಗಳ ಮೇಲೆ ಹೊಟ್ಟೆ ಕಿಚ್ಚು, ಮರ್ಯಾದೆಗೆಟ್ಟು ನಡೀತಾ ಇರ್ತೀವಿ. 1 ಕೊರಿಂಥ 13:4 ವಚನ ಹೇಳ್ತದೆ, ಪ್ರೀತಿ ಬಹು ತಾಳ್ಮೆ ಉಳ್ಳದ್ದು. ಯಾರ ಒಳಗಡೆ ಇದೆ ತಾಳ್ಮೆ? ಕ್ರಿಸ್ತನ ಒಳಗಡೆ ತಾಳ್ಮೆ ಇದ್ದ ಹಾಗೆ ನಮ್ಮ ಒಳಗಡೆ ಇದೆಯಾ? ಕ್ರಿಸ್ತನು ಇತರ ತಪ್ಪುಗಳನ್ನ ಕ್ಷಮಿಸ್ತಿದ್ರು, ಈ ರೀತಿಯಾಗಿ ನಾವು ಕ್ಷಮಿಸ್ತಾ ಇದ್ದೀವಾ? ಇವತ್ತು ಕ್ರಿಸ್ತನ ಪ್ರೀತಿ ನಮ್ಮ ಒಳಗಡೆ ಇರೋದಾದರೆ ನಾವು ಇನ್ನೊಬ್ಬರನ್ನ ದ್ವೇಷ ಮಾಡೋದಿಲ್ಲ, ಕ್ಷಮಿಸಿ ನಾವು ಮುಂದೆ ಹೋಗ್ತಾ ಇರ್ತೀವಿ. ಇವತ್ತು ನಿನ್ನ ಒಳಗಡೆ ನನ್ನ ಒಳಗಡೆ ದೇವರ ಪ್ರೀತಿ ಇದೆಯಾ ಕೇಳ್ತಾ ಇದ್ದಾರೆ ದೇವರು. ಇವತ್ತು ನಿನ್ನ ಹೃದಯವನ್ನ ನೀನು ಕ್ವಶನ್ ಹಾಕು. ನಿನ್ನ ಹೃದಯದಲ್ಲಿ ಕ್ರಿಸ್ತನ ಪ್ರೀತಿ ನಿಜವಾಗಿಯೂ ಇದೆಯಾ? ಕ್ರಿಸ್ತನ ಪ್ರೀತಿ ಇರುವುದಾದರೆ ನೀನು ಕ್ರಿಸ್ತನಿಗೆ ಸಂಬಂಧಪಟ್ಟ ಕಾರ್ಯಗಳಲ್ಲಿ ನಡೀತೀಯ. ದೇವರು ಬೈಬಲ್ ವಾಕ್ಯ ಹೇಳುತ್ತದೆ, ಪ್ರೀತಿಸುವವನು ದೇವರ ಆಜ್ಞೆಗಳನ್ನ ಕೈಗೊಂಡು ನಡೆಯೋದ್ರಲ್ಲಿ ತೋರಿಸ್ತಾನೆ. ಇವತ್ತು ದೇವರ ಆಜ್ಞೆಗಳನ್ನ ನೀನು ಕೈಗೊಂಡು ನಡೀತಿರುವುದಾದರೆ ಕ್ರಿಸ್ತನನ್ನ ಪ್ರೀತಿಸ್ತಾ ಇದೀಯಾ? ಇವತ್ತೊಂದು ಭಯ ಭಕ್ತಿಯಿಂದ ಇರುವುದಾದರೆ ಕ್ರಿಸ್ತನ ಪ್ರೀತಿಯಲ್ಲಿ ಇದೆಯಾ? ಕ್ರಿಸ್ತನ ಪ್ರೀತಿಯು ಒಂದು ನಂಬಿಕೆಯನ್ನು ಹುಟ್ಟಿಸ್ತದೆ. ಕ್ರಿಸ್ತನ ಪ್ರೀತಿಯು ಧೈರ್ಯವನ್ನು ತರ್ತದೆ. ಕ್ರಿಸ್ತನ ಪ್ರೀತಿಯು ದೇವರಿಗೋಸ್ಕರ ಎಲ್ಲವನ್ನ ಸಹಿಸಿಕೊಳ್ಳುವಂತೆ ಮಾಡ್ತದೆ. ಇವತ್ತು ನನ್ನ ನಿನ್ನ ಒಳಗಡೆ ಅದಿದೆಯಾ? ಚೆಕ್ ಮಾಡಿ ನೋಡ್ರಿ. ಇವತ್ತು ನಮ್ಮ ಸಂದೇಶವು ಪ್ರೀತಿಯಲ್ಲಿ ನೆಲೆಗೊಳ್ಳುವಂಥದ್ದಾಗಿರ್ಬೇಕು. ಇವತ್ತು ನಮ್ಮ ಭವಿಷ್ಯತ್ತು ನಾವು ಇನ್ನೊಬ್ಬರಿಗೆ ಮಾದರಿಯಾಗಿರ್ಬೇಕು ರೀ. ನಾವೇ ಇನ್ನೊಬ್ಬರಿಗೆ ಮಾದರಿ ಆಗ್ದಲೆ ನಮ್ಮ ಇಷ್ಟ ಬಂದಾಗ ನಾವು ಜೀವನ ಮಾಡ್ಕೊಂಡು ಹೋಗ್ತಾ ಇದ್ರೆ ಇವತ್ತು ಕರ್ತನು ನಮ್ಮನ್ನು ನೋಡಿ ಎಷ್ಟು ದುಃಖ ಪಡ್ತಾ ಇರ್ತಾನೆ. ಕಳೆದ ಸಂದೇಶದಲ್ಲಿ ಒಂದು ವಾಕ್ಯ ಹೇಳಿದೆ, ನಿನ್ನ ವಿಷಯದಲ್ಲಿ ದೇವರು ಸಂತೋಷವಾಗಿದ್ದಾನ?
ಇವತ್ತು ನಮ್ಮ ವಿಷಯದಲ್ಲಿ ದೇವರ ಸಂತೋಷ ಇಲ್ಲ, ಯಾಕಂದ್ರೆ ನಮ್ಮ ಒಳಗಡೆ ಪ್ರೀತಿನೇ ಇಲ್ಲ. ಇವತ್ತು ನಿನ್ನ ಒಳಗಡೆ, ನನ್ನ ಒಳಗಡೆ, ನಮ್ಮ ಜೀವಿತದಲ್ಲಿ ದೇವರ ಪ್ರೀತಿ ಇದ್ರೇನೆ ರೀ. ಪ್ರೀತಿ ಇಲ್ದಲೆ ಏನು ಮಾಡೋದಕ್ಕೆ ಆಗೋದಿಲ್ಲ. ದೇವ್ರ ವಾಕ್ಯ ಹೇಳ್ತದೆ, ನಂಬಿಕೆ, ನಿರೀಕ್ಷೆ, ಪ್ರೀತಿ ಮೂರು ದೊಡ್ಡದು, ಆದರೆ ಇದರಲ್ಲಿ ನಿಲ್ಲುವಂಥದ್ದು ಪ್ರೀತಿ ಎಂಬುದಾಗಿ ಹೇಳ್ತದೆ. ನೋಡ್ರಿ, ವಾಕ್ಯವನ್ನು ಓದ್ಕೊಳ್ಳೋಣ. 1 ಕೊರಿಂಥದವರಿಗೆ 13ನೇ ಅಧ್ಯಾಯ 2ನೇ ವಚನ ನೋಡ್ರಿ. ನನಗೆ ಪ್ರವಾದನ ವರವಿದ್ದರು, ಎಲ್ಲ ರಹಸ್ಯಗಳನ್ನು ಸಕಲ ವಿಧವಾದ ವಿದ್ಯೆಯು ತಿಳಿದರು, ಬೆಟ್ಟಗಳನ್ನು ತೆಗೆದಿಡುವುದಕ್ಕೆ ಬೇಕಾದಷ್ಟು ನಂಬಿಕೆ ಇದ್ದರು, ನಾನು ಪ್ರೀತಿ ಇಲ್ಲದವನಾಗಿದ್ದರೆ ಏನು ಇಲ್ಲದವನಾಗಿದ್ದೇನೆ. ನೋಡಿದ್ರ, ಇವತ್ತು ಪ್ರವಾದನೆ ವರ ಇದ್ರು ಸರಿನೇ, ನಂಬಿಕೆ ಇದ್ರು ಸರಿನೇ, ರಹಸ್ಯಗಳನ್ನ ಬಿಚ್ಚಿಡುವಂತ ಇದ್ರು ಸರಿನೇ, ಎಂಥ ವರಗಳಿದ್ರು, ಎಂಥ ಅಧಿಕಾರಗಳಿದ್ರು ಸರಿನೇ, ದೆವ್ವಗಳನ್ನ ಬಿಡಿಸುವಂತ ಅಧಿಕಾರ ಇದ್ರು ಸರಿನೇ, ನಮ್ಮ ಒಳಗಡೆ ಪ್ರೀತಿ ಇಲ್ಲ ಅನ್ನೋದಾದರೆ ಏನು ಪ್ರಯೋಜನ ಇಲ್ಲ ರೀ. ದೇವರ ವಾಕ್ಯ ಹೇಳ್ತದೆ, ಧರ್ಮವನ್ನ ಮೀರಿ ನಡೆಯುವವರೇ ನಿನ್ನ ಗುರುತು ನನಗೆ ಗೊತ್ತಿಲ್ಲ ಎಂಬುದಾಗಿ ಕಡೆ ಕಾಲದಲ್ಲಿ ಹೇಳ್ತಾರಂತೆ. ಇವತ್ತು ನಿಜವಾಗಿಯೂ ದೇವರ ಪ್ರೀತಿ ನಮ್ಮ ಒಳಗಡೆ ಇರೋದಾದ್ರೆ ಬೈಬಲ್ನ ಕೈಗೊಂಡು ನಡಿತೀವಿ. ಇವತ್ತು ಸತ್ಯ ವಾಕ್ಯದ ಪ್ರಕಾರವಾಗಿ ಜೀವನ ಮಾಡ್ತೀವಿ. ಇವತ್ತು ನಾವು ಬೈಬಲ್ ಪ್ರಕಾರವಾಗಿಲ್ಲ, ದೇವರನ್ನ ಪ್ರೀತಿ ಮಾಡೋದಕ್ಕೆ ಆಗ್ತಾ ಇಲ್ಲ. ನೋಡ್ರಿ, ಪ್ರೀತಿ ಬಹು ತಾಳ್ಮೆ ಉಳ್ಳದು, ಪ್ರೀತಿ ದಯೆ ತೋರಿಸುತ್ತದೆ, ಪ್ರೀತಿ ಹೊಟ್ಟೆ ಕಿಚ್ಚು ಪಡುವುದಿಲ್ಲ, ಹೊಗಳಿಕೊಳ್ಳುವುದಿಲ್ಲ, ಉಬ್ಬಿಕೊಳ್ಳುವುದಿಲ್ಲ, ಮರ್ಯಾದೆಗೆಟ್ಟು ನಡೆಯುವುದಿಲ್ಲ, ಸ್ವಪ್ರಯೋಜನವನ್ನು ಚಿಂತಿಸುವುದಿಲ್ಲ, ಸಿಟ್ಟುಗೊಳ್ಳುವುದಿಲ್ಲ, ಅಪಕಾರವನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳುವುದಿಲ್ಲ. ಇವತ್ತು ನಾವು ಇನ್ನೊಬ್ಬರನ್ನ ದ್ವೇಷ ಮಾಡೋದೇ ಆಯ್ತು, ಮರ್ಯಾದೆಗೆಟ್ಟು ನಡೆಯೋದೇ ಆಯ್ತು, ಹೊಟ್ಟೆ ಕಿಚ್ಚು ಪಟ್ಕೊಂಡು ಜೀವನ ಮಾಡ್ತಾ ಇದ್ದೀವಿ. ದೇವರ ಪ್ರೀತಿ ನಮ್ಮ ಒಳಗಡೆ ಇಲ್ಲ ಅಂತಂದ್ರೆ ಕ್ರಿಸ್ತನು ನಮ್ಮಿಂದ ಹೇಗೆ ತೋರಿ ಬರ್ತಾನೆ? ಇವತ್ತು ನಿನ್ನ ನನ್ನ ಜೀವಿತದಲ್ಲಿ ಆ ರೀತಿಯಾಗಿದೆಯಾ? ನೋಡ್ರಿ, ಪ್ರೀತಿ ವಾಕ್ಯ ಹೇಳ್ತದೆ, ಎಲ್ಲವನ್ನ ಅಡಗಿಸಿಕೊಳ್ಳುತ್ತದೆ, ಎಲ್ಲವನ್ನ ನಂಬುತ್ತದೆ, ಎಲ್ಲವನ್ನ ಸಹಿಸಿಕೊಳ್ಳುತ್ತದೆ. ಇವತ್ತು ನಾವು ಸಹಿಸಿಕೊಳ್ತಾ ಇದ್ದೀವಾ ಎಲ್ಲವನ್ನ? ನಾವು ಯೋಚನೆ ಮಾಡಿ ನೋಡ್ರಿ. ಹಲ್ಲೆಲೂಯಾ. ಇವತ್ತು ನಮ್ಮ ಒಳಗಡೆ ಕ್ರಿಸ್ತನ ಪ್ರೀತಿ ಇಲ್ಲದವರಾಗಿ ಜೀವನ ಮಾಡ್ತಾ ಇದ್ದೀವಿ, ಕ್ರಿಸ್ತನ ಪ್ರೀತಿ ಇಲ್ಲದವರಾಗಿ ಸಭೆಗೆ ಹೋಗ್ತಾ ಇದ್ದೀವಿ, ಕ್ರಿಸ್ತನ ಪ್ರೀತಿ ಇಲ್ಲದವರಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ, ಕ್ರಿಸ್ತನ ಪ್ರೀತಿ ಇಲ್ಲದವರಾಗಿ ಸತ್ಯ ವಾಕ್ಯವನ್ನ ಧ್ಯಾನ ಮಾಡ್ತಾ ಇದ್ದೀವಿ, ಪ್ರೀತಿ ಇಲ್ಲದವರಾಗಿ ಸೇವೆಗಳನ್ನ ಮಾಡ್ತಾ ಇದ್ದೀವಿ, ದಾನ ಧರ್ಮಗಳನ್ನ ಮಾಡ್ತಾ ಇದ್ದೀವಿ ಪ್ರೀತಿ ಇಲ್ಲದವರಾಗಿ. ಇವತ್ತು ನಮ್ಮ ಜೀವಿತದಲ್ಲಿ ಕ್ರಿಸ್ತನ ಪ್ರೀತಿ ಇಲ್ಲದೆ ಏನೇ ಮಾಡಿದ್ರು ಅದು ವ್ಯರ್ಥ. ಇವತ್ತು ನಮ್ಮ ಜೀವಿತದಲ್ಲಿ ಕ್ರಿಸ್ತನ ಪ್ರೀತಿ ಇದೆಯಾ? ಇವತ್ತು ಕ್ರಿಸ್ತನ ಪ್ರೀತಿಯಲ್ಲಿ ನಡೆದುಕೊಳ್ಳುತ್ತಾ ಇದ್ದೀವಾ? ನೋಡ್ರಿ, ಇನ್ನೊಂದು ವಾಕ್ಯವನ್ನು ನಾವು ಓದಿಕೊಂಡು ನಾವು ನೋಡೋಣ. 1 ಯೋಹಾನ 2ನೇ ಅಧ್ಯಾಯ 7ನೇ ವಚನದಲ್ಲಿ ಎಷ್ಟು ಸ್ಪಷ್ಟವಾಗಿ ಹೇಳ್ತದೆ. 10ನೇ ವಚನದಲ್ಲಿ ನಾನು ನೋಡೋಣ. 9ನೇ ವಚನದಲ್ಲಿ, ಸಹೋದರನನ್ನು ಬೆಳಕಿನಲ್ಲಿದ್ದೇನೆ ಎಂದು ಹೇಳಿಕೊಂಡು ತನ್ನ ಸಹೋದರನನ್ನು ದ್ವೇಷಿಸುವನು ಈವರೆಗೂ ಕತ್ತಲೆಯಲ್ಲಿದ್ದಾನೆ. ತನ್ನ ಸಹೋದರನನ್ನು ಪ್ರೀತಿಸುವವನು ಬೆಳಕಿನಲ್ಲಿ ನೆಲೆಗೊಂಡಿದ್ದಾನೆ ಮತ್ತು ಅವನಲ್ಲಿ ವಿಘ್ನಕರವಾದದ್ದು ಏನೂ ಇಲ್ಲ. ಇವತ್ತು ನಾವು ಸಹೋದರನನ್ನ ಪ್ರೀತಿ ಮಾಡ್ದಲೇ ಇರೋದಾದ್ರೆ ನಮ್ಮ ಒಳಗಡೆ ಇನ್ನೂ ಕತ್ತಲಲ್ಲಿದ್ದೀವಿ. ನಾವು ಯೇಸು ಸ್ವಾಮಿ ನಂಬಿದ್ದೀವಿ, ಓ ನಾವು ಎಲ್ಲ ಕರೆಕ್ಟ್ ಆಗಿದ್ದೀವಿ ಅಂದ್ಕೊಳ್ತಾ ಇದ್ದೀವಿ. ಆದ್ರೆ ಬೈಬಲ್ ವಾಕ್ಯ ಹೇಳ್ತೈತೆ, ಬೆಳಕಿನಲ್ಲಿದ್ದೇನೆ ಎಂಬುದನ್ನು ಅಂದುಕೊಂಡು ನಿನ್ನ ಸಹೋದರನನ್ನ, ನಿನ್ನ ಜೊತೆಯಲ್ಲಿರುವವರನ್ನ ನೀನು ದ್ವೇಷ ಮಾಡುವುದಾದರೆ ಇನ್ನೂ ನೀನು ಕತ್ತಲೆಯಲ್ಲಿದ್ದೀಯಾ. ಅಂದ್ರೆ ಕ್ರಿಸ್ತನ ಪ್ರೀತಿ ಇಲ್ಲದವರಾಗಿ ಜೀವನ ಮಾಡ್ತಾ ಇದೀಯಾ. ಇವತ್ತು ನಿನ್ನ ಜೀವಿತದಲ್ಲಿ ಕ್ರಿಸ್ತನ ಪ್ರೀತಿ ಇಲ್ಲದೆ ಹೇಗೆ ಜೀವನ ಮಾಡ್ತೀಯಾ? ಹೇಗೆ ಸಭೆಯಲ್ಲಿ ಹೋಗಿ ಕೂತ್ಕೊಳ್ತೀಯಾ? ಹೇಗೆ ನೀನು ಪ್ರಾರ್ಥನೆಯನ್ನ ಮಾಡಿದಾಗ ದೇವರು ಕೇಳ್ತಾರೆ ಅಂತ ನಂಬ್ತೀಯ? ಹೇಗೆ ನೀನು ಸತ್ಯವಾಕ್ಯವನ್ನು ಓದ್ತೀಯಾ? ನೀನು ಓದುತ್ತಿರುವುದಾದ್ರೂ ನಿನಗೆ ಅರ್ಥ ಆಗ್ತಿಲ್ವಲ್ಲ. ಒಬ್ಬ ವ್ಯಕ್ತಿ ಪ್ರಾರ್ಥನೆ ಮಾಡುವವನು, ಒಬ್ಬ ವ್ಯಕ್ತಿ ಬೈಬಲ್ ಓದುವವನ ಜೀವಿತದಲ್ಲಿ ಕ್ರಿಸ್ತನು ತೋರಿ ಬರ್ತಾನೆ. ಅವನ ಒಳಗಡೆ ದೇವರ ಭಯ ಇರ್ತದೆ. ಇವತ್ತು ನನ್ನ ನಿನ್ನ ಒಳಗಡೆ ಇದೆಯಾ? ಇವತ್ತು ಕ್ರಿಸ್ತನ ಪ್ರೀತಿ ನಮ್ಮ ಒಳಗಡೆ ಇಲ್ಲ ರೀ. ಕ್ರಿಸ್ತನ ಪ್ರೀತಿ ನಮ್ಮ ಒಳಗಡೆ ಇಲ್ಲದಲ್ಲೇ ಇರೋದ್ರಿಂದನೇ ನಾವು ಪಾಪಗಳನ್ನ ಮೇಲೆ ಪಾಪಗಳನ್ನ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೀವಿ. ಇವತ್ತೆಷ್ಟೋ ಜನಗಳು ವ್ಯಭಿಚಾರಗಳಲ್ಲಿ ಬಿದ್ದಿದ್ದಾರೆ. ವಾಕ್ಯ ಹೇಳ್ತದಲ್ಲ, ಏನಂತ ಹೇಳುತ್ತದೆ? 9ನೇ ವಚನ, ರೋಮಪುರದವರಿಗೆ 13:9 ವಚನದಲ್ಲಿ ಹೇಗೆಂದರೆ ಪ್ರೀತಿ ಅನ್ನುವಂಥ ಕುರಿತಾಗಿ ಮಾತಾಡ್ತದೆ, ವ್ಯಭಿಚಾರ ಮಾಡಬಾರದು. ಇವತ್ತೆಷ್ಟೋ ಜನಗಳು ದೇವರನ್ನು ನಂಬಿದಂತವರು, ದೇವರ ಸೇವೆಯನ್ನು ಮಾಡ್ತಿರುವಂತವರು ವ್ಯಭಿಚಾರದಲ್ಲಿ ಬಿದ್ದು ಒದ್ದಾಡ್ತಾ ಇದ್ದಾರಲ್ಲ. ಕ್ರಿಸ್ತನ ಪ್ರೀತಿ ಅವರಿಂದ ಹೇಗೆ ತೋರಿ ಬರ್ತದೆ? ದೇವರ ನಾಮವನ್ನು ಹೇಗೆ ಮಹಿಮೆ ಪಡಿಸಲಿಕ್ಕೆ ಸಾಧ್ಯ? ಇವತ್ತು ನನ್ನ ನಿನ್ನ ಜೀವಿತದಲ್ಲಿ ಕ್ರಿಸ್ತನ ಪ್ರೀತಿ ನೆಲೆಗೊಳ್ಳಬೇಕು. ಇವತ್ತು ಕ್ರಿಸ್ತನ ಪ್ರೀತಿ ಇರುವುದಾದರೆ ನೀನು ತ್ಯಾಗ ಮಾಡುವಂತನಾಗಿರ್ತೀಯ, ನೀನು ದೇವರಿಗಾಗಿ ಬದುಕುವಂತವನಾಗಿರ್ತೀಯ, ದೇವರಿಗೋಸ್ಕರ ಜೀವಿಸುವಂತವನಾಗಿರ್ತೀಯ. ಇವತ್ತು ದೇವರು ಪ್ರೀತಿ ನಮ್ಮ ಒಳಗಡೆ ಇಲ್ಲದಿದ್ದರೆ ನಮ್ಮ ಕೈಲಿ ಏನು ಸಹಿಸ್ಕೊಳ್ಳೋಕ್ಕಾಗಲ್ಲ ರೀ. ಇವತ್ತೊಂದು ಸಮಸ್ಯೆ ಎದುರಾಗ್ತೈತೆ ಅಂದ್ರೆ, ಒಂದು ಸಮಸ್ಯೆಯಲ್ಲಿ ನಾವು ಬಿದ್ದಿದ್ದೀವಿ ಅಂದ್ರೆ ಅದರ ಅರ್ಥ ನಮ್ಮ ಒಳಗಡೆ ಕ್ರಿಸ್ತನ ಪ್ರೀತಿ ಇಲ್ಲ. ಕ್ರಿಸ್ತನ ಪ್ರೀತಿ ಇರೋದಾದ್ರೆ ನಾವ್ ಏನೇ ಮಾಡ್ಬೇಕಾದ್ರೂ ಕ್ರಿಸ್ತನ ಹತ್ರ ಕೇಳಿ ನಾವು ಮಾಡ್ತೀವಿ. ಇವತ್ತು ಕ್ರಿಸ್ತನ ಪ್ರೀತಿ ಇಲ್ಲದಲ್ಲೇ ಇರೋದ್ರಿಂದಲೇ ನಮಗೆ ಮನಸ್ಸಿಗೆ ಬಂದ ಹಾಗೆ ನಾವು ಶಾರೀರಿಕವಾಗಿ ನಾವು ಮಾಡುವಂತ ಎಲ್ಲಾ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಆದರೆ ಅದರಲ್ಲೆಲ್ಲ ಒಂದು ಸಿಲುಕಿ ಒದ್ದಾಡ್ತಾ ಇದ್ದಾರೆ. ಇವತ್ತು ಕರ್ತನು ಹೇಳ್ತಿರುವಂತ ಮಾತು, ದೇವರ ಆತ್ಮನು ಪ್ರಕಟಪಡಿಸ್ತಿರುವಂತ ಮಾತು, ಇವತ್ತು ಕ್ರಿಸ್ತನ ಪ್ರೀತಿ ನಮ್ಮ ಒಳಗಡೆ ಇದೆಯಾ? ಇವತ್ತು ನಾವು ದೇವರನ್ನ ಪ್ರೀತಿಸ್ತಾ ಇದ್ದೀವಿ, ಸಭೆಗೆ ಹೋಗ್ತಾ ಇದ್ದೀವಿ, ಚರ್ಚ್ಗೆ ಹೋಗ್ತಾ ಇದ್ದೀವಿ, ನಾವು ಕ್ರೈಸ್ತರು ಅನ್ನುವಂಥದ್ರ ಮಾತಿಗಿಂತ ಇಲ್ಲಿ ತನ್ನ ಸಹೋದರನ, ತನ್ನ ಜೊತೆಯಲ್ಲಿರುವಂತವ್ರನ್ನ ಪ್ರೀತಿ ಮಾಡಲಿಲ್ಲ ಅಂತಂದ್ರೆ ವಾಕ್ಯ ಹೇಳ್ತದೆ, ಅವನಿನ್ನ ಕತ್ತಲೆಯಲ್ಲಿದ್ದಾನೆ, ಅವನಿನ್ನ ಸೈತಾನನ ಮಗನಾಗಿದ್ದಾನೆ. ಇವತ್ತು ತನ್ನ ಸಹೋದರನನ್ನು ದ್ವೇಷಿಸುವವನು ಕತ್ತಲೆಯಲ್ಲಿದ್ದಾನೆ, ಕತ್ತಲೆಯಲ್ಲಿ ನಡೆದುಕೊಳ್ಳುತ್ತಾನೆ. ಇವತ್ತು ನಮ್ಮ ಜೀವಿತದಲ್ಲಿ ನಾವು ಪ್ರೀತಿ, ದೇವರ ಪ್ರೀತಿ ನಮ್ಮ ಒಳಗಡೆ ಇದೆಯಾ? ದೇವರ ಪ್ರೀತಿ ನಮ್ಮ ಒಳಗಡೆ ಇರೋದಾದ್ರೆ ನಾವೆಲ್ಲರನ್ನು ಪ್ರೀತಿ ಮಾಡ್ತೀವ್ರಿ, ಎಲ್ಲರನ್ನು ಪ್ರೀತಿ ಮಾಡ್ತೀವಿ. DGS ದಿನಕರಯ್ಯರ ಪ್ರೀತಿ ಎಷ್ಟಿತ್ತು ಅಂತಂದ್ರೆ, ಅವರು ತನ್ನನ್ನು ತಾನು ಜನಗಳಿಗೆ ಎಷ್ಟೋ ಸೇವೆಗಳನ್ನು ಮಾಡಿದ್ರು. ಇವತ್ತು ನಮ್ಮ ಜೀವಿತದಲ್ಲಿ ಒಬ್ಬ ಮನುಷ್ಯನಾಗಿ ದೇವರಿಗೆ ತ್ಯಾಗ ಮಾಡೋದಕ್ಕೆ ಆಗದಲ್ಲಿರೋಕ್ಕೆ ಕಾರಣ ಏನು ಗೊತ್ತಾ? ನಮ್ಮ ಒಳಗಡೆ ಕ್ರಿಸ್ತನ ಪ್ರೀತಿ ಇಲ್ಲ. ಇವತ್ತು ಕ್ರಿಸ್ತನ ಪ್ರೀತಿ ಇರೋದಾದ್ರೆ ದೇವರಿಗಾಗಿ ಎಲ್ಲವನ್ನು ತ್ಯಾಗ ಮಾಡಲಿಕ್ಕೆ ರೆಡಿ ಇರ್ತೀವಿ. ಇನ್ನು ನಮ್ಮ ಒಳಗಡೆ ಲೋಕದ ಆಸೆಗಳು ತುಂಬಿಕೊಂಡಿದೆ, ಶಾರೀರಿಕವಾದ ಆಸೆಗಳು ತುಂಬಿಕೊಂಡಿದೆ, ಇನ್ನು ಕೆಟ್ಟ ದೃಷ್ಟಿಗಳು ತುಂಬಿಕೊಂಡಿದೆ, ಕೆಟ್ಟ ಕೆಟ್ಟ ಯೋಚನೆಗಳನ್ನು ತುಂಬಿಕೊಂಡಿದೆ. ಇದೆಲ್ಲ ಕ್ರಿಸ್ತನಲ್ಲಿ ಇತ್ತ? ಇವತ್ತು ಯೇಸು ಕ್ರಿಸ್ತನ ರೀತಿಯಾಗೆಲ್ಲ ಚಿಂತನೆ ಮಾಡ್ತಾ ಇದ್ರ? ಲೌಕಿಕವಾದಂತ ಸಂಬಂಧ ವಿಷಯದಲ್ಲಿ ಚಿಂತನೆ ಮಾಡ್ತಾ ಇದ್ರ? ಯಾಕೆ ಗೊತ್ತಾ? ಅವರು ತಂದೆಯ ಮೇಲಿದ್ದಂತ ಪ್ರೀತಿ ಲೋಕವನ್ನ ಪ್ರೀತಿ ಮಾಡಕ್ ಬಿಡ್ಲಿಲ್ಲ. ಇವತ್ತು ಕ್ರಿಸ್ತನ ಪ್ರೀತಿ ನಮ್ಮ ಒಳಗಡೆ ಇರೋದಾದ್ರೆ, ಯೇಸು ಕ್ರಿಸ್ತನ ಪ್ರೀತಿ ನಮ್ಮ ಒಳಗಡೆ ನಿಜವಾಗಿಯೂ ಇರೋದಾದ್ರೆ, ಲೋಕವನ್ನ ತ್ಯಜಿಸಿ ಲೋಕಕ್ಕಾಗಿ ಬದುಕದೆ ಪರಲೋಕ ರಾಜ್ಯಕ್ಕಾಗಿಯೂ ಯೇಸು ಕ್ರಿಸ್ತನಿಗಾಗಿಯೂ ಯೇಸು ಕ್ರಿಸ್ತನ ಚಿತ್ತಕ್ಕಾಗಿಯೂ ಬದುಕುತ್ತೇವೆ. ಯೇಸು ಸ್ವಾಮಿ ಹೇಳ್ತಾರೆ, ನನ್ನ ಆಹಾರ ದೇವರ ಚಿತ್ತವನ್ನು ನೆರವೇರಿಸುವುದೇ ನನ್ನ ಆಹಾರ ಎಂಬುದಾಗಿ ಹೇಳ್ತಾರೆ. ಇವತ್ತು ನಾವೇನ್ ಹೇಳ್ತಾ ಇದ್ದೀವಿ? ಇವತ್ತು ತಿನ್ನೋದು ಕುಡಿಯೋದು ದೇವರ ರಾಜ್ಯ ಅಲ್ಲ ಅಂತ ಹೇಳ್ತದೆ. ನಾವು ಇದುವರೆಗೂ ಕ್ರೈಸ್ತರಾಗಿ ತಿನ್ನುವುದು ಕುಡಿಯುವುದಕ್ಕಾಗಿ ನಾವು ಬದುಕ್ತಾ ಇದ್ದೀವಿ. ಭಾನುವಾರ ಕ್ರೈಸ್ತರಾಗಿ ಜೀವನ ಮಾಡ್ತಾ ಇದ್ದೀವಿ. ಇವತ್ತು ಯೇಸು ಕ್ರಿಸ್ತನ ಪ್ರೀತಿ ಭಾನುವಾರ ಕ್ರೈಸ್ತರಾಗಿ ಉಳಿಸೋದಿಲ್ಲ. ಅಂದು 12 ಮಂದಿ ಶಿಷ್ಯಂದಿರು, ಅದರಲ್ಲಿ ದೇವರ ಪ್ರೀತಿ ಇಲ್ಲದವನು ಲೋಕದ ಆಸೆಯಲ್ಲಿ ಬಿದ್ದೋದ. ಇವತ್ತು ದೇವರ ಪ್ರೀತಿಯಲ್ಲಿ ನಿಜವಾಗಿದ್ದಂಥವರು ಆತನ ಸೇವೆಯನ್ನ ಮಾಡಿ ರಕ್ತ ಸಾಕ್ಷಿಗಳಾಗಿ ಸತ್ತರು. ಇವತ್ತು ನಿನ್ನ ಒಳಗಡೆ ದೇವರ ಪ್ರೀತಿ ಉಂಟಾ? ಯೋಚನೆ ಮಾಡಿ ನೋಡ್ರಿ. ಅದೇ 1 ಯೋಹಾನ 2ನೇ ಅಧ್ಯಾಯ 15ನೇ ವಚನದಲ್ಲಿ ವಾಕ್ಯ ಹೇಳುತ್ತದೆ, ಲೋಕವನ್ನಾಗಲಿ ಲೋಕದಲ್ಲಿರುವವುಗಳಾಗಲಿ ಪ್ರೀತಿಸಬೇಡಿರಿ. ಯಾವನಾದರೂ ಲೋಕವನ್ನು ಪ್ರೀತಿಸಿದರೆ ತಂದೆಯ ಮೇಲಣ ಪ್ರೀತಿ ಅವನಲ್ಲಿಲ್ಲ. ಬೈಬಲ್ ಸ್ಪಷ್ಟವಾಗಿ ಹೇಳ್ತಾ ಇದೆ 1 ಯೋಹಾನ 2ನೇ ಅಧ್ಯಾಯ 15ನೇ ವಚನದಲ್ಲಿ, ಲೋಕವನ್ನ ಪ್ರೀತಿಸುವವನು ದೇವರ ಮೇಲೆ ಪ್ರೀತಿ ಇಲ್ಲ.
ಸ್ಪಷ್ಟವಾಗಿ ಹೇಳ್ತಾ ಇದೆ. ಇವತ್ತು ನಾವು ಲೋಕವನ್ನು ಪ್ರೀತಿಸ್ತಾ ಇದ್ದೀವಿ. ನಾವು ಅತ್ತಾಗಬೇಕು, ಇತ್ತಾಗಬೇಕು ಅನ್ನುವಂಥ ಆಸೆಗಳೇ ಜಾಸ್ತಿ. ಇಂಥ ಬಟ್ಟೆ ತಗೋಬೇಕು, ಅಂತ ಬಟ್ಟೆಗಳು ತೆಗೆದುಕೊಳ್ಬೇಕು ಅನ್ನುವಂಥದ್ದು ಜಾಸ್ತಿ. ಇವತ್ತು ಕ್ರಿಸ್ತನ ಪ್ರೀತಿ ಲೋಕದ ಮೇಲೆ ಆಸೆ ಇರೋದಿಲ್ಲ. ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳುತ್ತದೆ, ನೀನು ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕ ಪಡು, ಅದರ ನಿಮಿತ್ತ ಎಲ್ಲ ನಿನಗೆ ಬಿಡುಗಡೆ ಆಗ್ತದೆ ಎಂಬುದಾಗಿ. ಇವತ್ತು ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕ ಪಡುವುದಕ್ಕಿಂತ ಹೆಚ್ಚಾಗಿ ನಾವು ಬೇರೆ ಲೋಕಕ್ಕಾಗಿ ಸೈತಾನನಿಗಾಗಿ ತವಕ ಪಡ್ತಾ ಇದ್ದೀವಿ. ಇವತ್ತು ನಿನ್ನ ದೇವರು ನನ್ನ ದೇವರು ಹೇಳ್ತಾ ಇದ್ದಾನೆ, ನಿಜವಾಗಿ ನಿನ್ನ ಒಳಗಡೆ ದೇವರ ಪ್ರೀತಿ ಇದೆಯಾ? ಇವತ್ತು ಕ್ರಿಸ್ತನ ಪ್ರೀತಿ ನಿನ್ನ ಒಳಗಡೆ ಇದೆಯಾ? Thank you Jesus Lord. ಇವತ್ತು ನಮ್ಮ ಒಳಗಡೆ ಕ್ರಿಸ್ತನ ಪ್ರೀತಿ ಇಲ್ಲ ರೀ. ಕ್ರಿಸ್ತನ ಪ್ರೀತಿ ಇದ್ರೆ ನಾವು ಈ ರೀತಿಯಾಗಿ ಇರ್ತಾ ಇರಲಿಲ್ಲ. ಕ್ರಿಸ್ತನ ಪ್ರೀತಿ ಇನ್ನೊಬ್ಬರನ್ನ ದ್ವೇಷ ಮಾಡೋದಿಲ್ಲ. ದೇವರ ಚಿತ್ತ ಏನು ಎಂಬುದಾಗಿ ಹುಡುಕಿ ನೋಡ್ತದೆ. ಇವತ್ತು ಕ್ರಿಸ್ತನ ಪ್ರೀತಿ ಇನ್ನೊಬ್ಬರನ್ನ ಕ್ಷಮಿಸ್ತದೆ. ಮಾಡಿದ ಅಪಕಾರಗಳನ್ನ ಮನಸ್ಸಿನಲ್ಲಿ ಇಟ್ಟುಕೊಳ್ಳೋದಿಕ್ಕೆ ಹೋಗೋದಿಲ್ಲ. ಎಷ್ಟೋ ಜನ ಎಷ್ಟೋ ವರ್ಷಗಳಿಂದ ಇನ್ನ ಹೃದಯದಲ್ಲಿ ಗಾಯಗಳು ಇಟ್ಕೊಂಡು ಜೀವನ ಮಾಡ್ತಾ ಇದ್ದೀರಾ. ಯಾಕೆ? ಕ್ರಿಸ್ತನ ಪ್ರೀತಿ ನಿನ್ನ ಒಳಗಡೆ ಇರೋದಾದ್ರೆ ನಿನ್ನ ಒಳಗಡೆ ಗಾಯ ಜಾಗ ಇರೋದಿಲ್ಲ ರೀ. ಇವತ್ತು ನಿನ್ನ ಒಳಗಡೆ ಗಾಯ ಇರೋದಕ್ಕೆ ಕಾರಣ ಕ್ರಿಸ್ತನ ಪ್ರೀತಿ ಇಲ್ದಲೇ ಇರೋದಕ್ಕೆ. ಕ್ರಿಸ್ತನ ಪ್ರೀತಿಗೆ ನೀನ್ ಜಾಗನೇ ಕೊಟ್ಟಿಲ್ಲ. ಪ್ರಕಟಣೆ 2ನೇ ಅಧ್ಯಾಯದಲ್ಲಿ ಹೇಳುತ್ತದೆ, ಮೊದಲಿದ್ದ ಪ್ರೀತಿ ನಿನಗಿದೆಯಾ? ನೀನು ದೇವರನ್ನು ಮೊದಲು ನಂಬಿದಾಗ ಇದ್ದಂತ ತ್ಯಾಗ ಮಾಡ್ತಿದ್ದೀಯಾ? ಯಾಕೆ ಇವತ್ತು ಅದನ್ನೆಲ್ಲ ಯಾಕೆ ನಮ್ಮ ಕೈಲಿ ಮಾಡೋದಕ್ಕೆ ಆಗ್ತಾ ಇಲ್ಲ? ಯಾಕೆ ಆ ರೀತಿಯಾಗಿ ನಡೆಯೋದಕ್ಕೆ ಆಗ್ತಾ ಇಲ್ಲ? ಯಾಕೆ ಬಂದಂತ ಕಷ್ಟಗಳನ್ನ ನಮ್ಮ ಕೈಲಿ ಸಹಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ? ಕ್ರಿಸ್ತನ ಮೇಲಿದ್ದ ಮೊದಲ ಪ್ರೀತಿ ಇವತ್ತು ನಮ್ಮ ಒಳಗಡೆ ಇಲ್ಲ ರೀ, ನಮ್ಮ ಒಳಗಡೆ ಇಲ್ಲ. ಇವತ್ತು ನಮ್ಮ ಜೀವಿತದಲ್ಲಿ ಕ್ರಿಸ್ತನ ಪ್ರೀತಿ ಅನ್ನುವಂಥದ್ದು ಬಹಳ ದೊಡ್ಡದು. ಕ್ರಿಸ್ತನ ಪ್ರೀತಿ ಪ್ರಾರ್ಥನೆಯಲ್ಲಿ ಕರೆದುಕೊಂಡು ಹೋಗ್ತದೆ. ಕ್ರಿಸ್ತನ ಪ್ರೀತಿ ನಂಬಿಕೆಯಲ್ಲಿ ಕರೆದುಕೊಂಡು ಹೋಗ್ತದೆ. ಕ್ರಿಸ್ತನ ಪ್ರೀತಿ ಸಭೆಗೆ ರೈಟ್ ಟೈಮ್ಗೆ ಕರೆದುಕೊಂಡು ಹೋಗ್ತದೆ. ಕ್ರಿಸ್ತನ ಪ್ರೀತಿ ಪ್ರತಿದಿನ ಪ್ರಾರ್ಥನೆಯಲ್ಲಿ ಕುಂಡಿಸ್ತದೆ, ಪ್ರತಿದಿನ ಬೈಬಲ್ನ ಓದಿಸ್ತದೆ. ಕ್ರಿಸ್ತನ ಪ್ರೀತಿ ಬೇರೆ ಒಳ್ಳೆಯದನ್ನೇ ಮಾಡಿಸ್ತದೆ, ಕೆಟ್ಟದಕ್ಕೆ ಜಾಗನೇ ಕೊಡೋದಿಲ್ಲ. ಇವತ್ತು ನಮ್ಮ ಒಳಗಡೆ ಇದೆಯಾ? ಯೋಚನೆ ಮಾಡ್ಕೊಡ್ರಿ. ಇವತ್ತು ನಮ್ಮ ಒಳಗಡೆ ಕ್ರಿಸ್ತನ ಪ್ರೀತಿಯಿಂದ ನಾವು ಬಹಳ ದೂರ ಹೋಗಿದ್ದೀವ್ರಿ. ಕ್ರಿಸ್ತನ ಪ್ರೀತಿಯಿಂದ ಬಹಳ ಬಹಳ ದೂರ ಹೋಗಿದ್ದೀವಿ. ಇವತ್ತು ನಮ್ಮ ಒಳಗಡೆ ಕ್ರಿಸ್ತನ ಪ್ರೀತಿ ಇರುವಂತವರು ಪ್ರತಿಯೊಬ್ಬರು ದೇವರ ಆಜ್ಞೆಗಳನ್ನ ಕೈಗೊಂಡು ನಡೀತಾರೆ. ದೇವರ ಆಜ್ಞೆಗಳನ್ನ ಇವತ್ತು ನಮ್ಮ ಒಳಗಡೆ ದೇವರ ಆಜ್ಞೆಗಳನ್ನ ಕೈಗೊಂಡು ನಡೆಯೋದಕ್ಕಾಗ್ತಿಲ್ಲ. ಯಾಕೆ ಅಂದ್ರೆ ಕ್ರಿಸ್ತನನ್ನ ನಾವು ಪ್ರೀತಿಸ್ತಾ ಇಲ್ಲ. ಕ್ರಿಸ್ತನನ್ನ ನಾವು ಪ್ರೀತಿಸೋದಾದ್ರೆ ದೇವರ ಆಜ್ಞೆಗಳನ್ನ ನಾವು ಕೈಗೊಂಡು ನಡೆಯುವಂತವರಾಗಿದ್ದೀವಿ.
ನೋಡ್ರಿ, ವಾಕ್ಯ ಹೇಳುತ್ತದೆ 3ನೇ ಅಧ್ಯಾಯ, 1 ಯೋಹಾನ 3ನೇ ಅಧ್ಯಾಯ 13ನೇ ವಚನದಲ್ಲಿ, ಸಹೋದರರೇ, ಲೋಕವು ನಿಮ್ಮನ್ನು ದ್ವೇಷಿಸದಿದ್ದರೆ ಆಶ್ಚರ್ಯ ಪಡಬೇಡಿರಿ. ನಾವಂತೂ ಕ್ರೈಸ್ತ ಸಹೋದರರನ್ನು ಪ್ರೀತಿಸುವುದರಿಂದ ಮರಣದಿಂದ ಪಾರಾಗಿ ಜೀವದಲ್ಲಿ ಸೇರಿದೆವೆಂಬುದು ನಮಗೆ ಗೊತ್ತಿದೆ. ಪ್ರೀತಿಸದೆ ಇರುವವನು ಮರಣದಲ್ಲೇ ಇದ್ದಾನೆ. ಅಂದ್ರೆ ನೀನು ಪರಲೋಕ ರಾಜ್ಯವನ್ನು ಸೇರಬೇಕು ಅಂದ್ರೆ, ಪರಲೋಕದ ಒಂದು ಆಶೀರ್ವಾದವನ್ನು, ಬಿಡುಗಡೆಯನ್ನು ಹೊಂದಿಕೊಳ್ಬೇಕು ಅಂದ್ರೆ ನಿನ್ನ ಒಳಗಡೆ ಮೊದಲು ದೇವರ ಪ್ರೀತಿ ಇರಬೇಕು. ವಾಕ್ಯ ಸ್ಪಷ್ಟವಾಗಿ ಹೇಳ್ತಾ ಇದೆ. 1 ಯೋಹಾನ 3:13ನೇ ವಚನವನ್ನು ಓದಿ ನೋಡ್ರಿ. ಇವತ್ತು ಪ್ರೀತಿಸದೆ ಇರುವವನು ಮರಣದಲ್ಲೇ ಇದ್ದಾನೆ, ಅಂದ್ರೆ ನರಕದ ಬಾಗಿಲಿಗೆ ಹತ್ತಿರವಾಗಿದ್ದಾನೆ. ಇವತ್ತು ನಿನ್ನ ಒಳಗಡೆ ಪ್ರೀತಿ ಇಲ್ಲ ಅಂತಂದ್ರೆ ಮತ್ತೆ ಏನ್ ಮಾಡ್ತಾ ಇದೀಯಾ? ಯಾವ ರೀತಿ ಪ್ರಾರ್ಥನೆ ದೇವರು ನಿನ್ನನ್ನ ಕೇಳ್ತಾ ಇದ್ದಾನೆ ಅಂದುಕೊಂಡಿದ್ದೀಯಾ? ನಿನ್ನ ಕಾರ್ಯಗಳು, ನೀನು ಮಾಡುವಂತ ಬಿಸ್ನೆಸ್, ನೀನು ಮಾಡುವಂತ ಕೆಲಸ ಕಾರ್ಯಗಳನ್ನ ದೇವರು ಹೇಗೆ ಆಶೀರ್ವಾದ ಮಾಡಲಿಕ್ಕೆ ಸಾಧ್ಯ? ಮೊದಲು ನಿನ್ನ ಹೃದಯದಲ್ಲಿರುವ ಗಾಯವನ್ನು ತೆಗೆ. ಇವತ್ತು ನಿನ್ನ ಹೃದಯದಲ್ಲಿರುವ ಗಾಯವನ್ನು ತೆಗಿಲಿಲ್ಲ ಅಂದ್ರೆ ಇನ್ನೂ ನೀನು ಮರಣದಲ್ಲಿ, ಕತ್ತಲೆಯಲ್ಲಿ ಇದೆಯಾ? ದ್ವೇಷ ಮಾಡ್ತಾ ಇದೀಯಾ? ಕತ್ತಲೆಯಲ್ಲಿ ಇದ್ದುಕೊಂಡು ದ್ವೇಷ ಮಾಡ್ತಾ ಇದೀಯಾ? ಇವತ್ತು ನಿನಗೆ ಯಾಕೆ ಯಾವುದು ಒಂದು ಸಮಸ್ಯೆಗಳು ಬಂದಾಗ ಅದರಿಂದ ಪಾರಾಗೋದಕ್ಕೆ ಗೊತ್ತಾಗ್ತಾ ಇಲ್ಲ ಅಂದ್ರೆ ಅರ್ಥ ಏನಂದ್ರೆ, ಇವತ್ತು ನೀನು ಕತ್ತಲೆಯಲ್ಲಿ ಇರೋದಾದ್ರೆ ನಿನಗೆ ಮಾರ್ಗ ಹೆಂಗ್ ತೆರೀತದೆ? ಮಾರ್ಗ ಹೆಂಗಾದ್ರೂ ಗೊತ್ತಾಗ್ತದೆ. ಒಂದು ಕಾಡುಗತ್ತಲಿನಲ್ಲಿ, ಒಂದು ಕಾಡಿನಲ್ಲಿ, ಅಲ್ಲಿ ಲೈಟ್ ಇರಲ್ಲ, ಏನು ಇರೋದಿಲ್ಲ. ಆ ಸ್ಥಳದಲ್ಲಿ ರಾತ್ರಿ ಹೊತ್ತಿರೋದಾದ್ರೆ ನಿನಗೆ ಮಾರ್ಗ ತೋರಿಸ್ತದ? ಎಲ್ಲಿ ಹೋಗ್ಬೇಕೆಂಬುದಾಗಿ ಅರ್ಥ ಆಗುತ್ತಾ? ಇವತ್ತು ನಿನ್ನ ಒಳಗಡೆ ಪ್ರೀತಿ ಇಲ್ಲ ಅಂದರೆ ನೀನು ಕಾಡಿನಲ್ಲಿ, ಕತ್ತಲೆ ಎಂಬ ಕಾಡಿನಲ್ಲಿ ಇದ್ದೀಯಾ. ಬರುವ ಸಮಸ್ಯೆಗಳಿಂದ ನೀನು ಹೊರಗಡೆ ಬರೋದಕ್ಕೆ ಆಗ್ತಾ ಇಲ್ಲ. ಯಾಕೆ ಅಂದ್ರೆ ಇದೇ ಕಾರಣ. ನಿನ್ನ ಒಳಗಡೆ ಪ್ರೀತಿ ಇದೆಯಾ ಇಲ್ವಾ ಎಂಬುದಾಗಿ ಚೆಕ್ ಮಾಡು. ಇವತ್ತು ಕ್ರಿಸ್ತನು ನಮಗೋಸ್ಕರ ಪ್ರಾಣ ಕೊಟ್ಟಿದ್ದೆ, ಆತನು ಪ್ರೀತಿ ನಮ್ಮ ಮಾಡ್ತಾ ಇದ್ದಾನೆ ಎಂಬುದಾಗಿ. ಇವತ್ತು ನಾವು ಪ್ರೀತಿ ಮಾಡುವಂಥದ್ದು ಬೇರೆ ಮಾತಿನಲ್ಲಿ ಅಲ್ಲ. ನೋಡ್ರಿ, ವಾಕ್ಯ ಹೇಳುತ್ತದೆ 17ನೇ ವಚನ, ಈ ಲೋಕದ ಸಂಪತ್ತುಳ್ಳ ಯಾವನಾದರೂ ಕೊರತೆಯಲ್ಲಿ ಬಿದ್ದಿದ್ದರೂ ತನ್ನ ಸಹೋದರನನ್ನು ನೋಡಿ ಕರುಣಿಸದೆ ಬಿಟ್ಟರೆ ದೇವರ ಪ್ರೀತಿಯು ಅವನಲ್ಲಿ ನೆಲೆಗೊಂಡಿರುವುದುಂಟೇ? ತನ್ನ ಸಹೋದರ ಕಷ್ಟದಲ್ಲಿದ್ದಾನೆ, ನಿನ್ನ ಹತ್ರನೂ ಎಲ್ಲ ಇರ್ತದೆ. ಆ ಸಹೋದರ ಕಷ್ಟದಲ್ಲಿ ಇರೋದನ್ನ ನೋಡಿ ಕರುಣಿಸಲಿಲ್ಲ ಅಂದ್ರೆ ದೇವರ ವಾಕ್ಯ ಹೇಳ್ತಾ ಐತೆ, ನಿನ್ನಲ್ಲಿ ನಿಜವಾಗಿಯೂ ದೇವರ ಪ್ರೀತಿ ಇದೆ ಅಂತ ನೆನೆಸ್ಕೊಳ್ತಾ ಇದೆಯಾ? ದೇವರು ನಿನ್ನ ಜೊತೆಯಲ್ಲಿ ಇದ್ದಾನೆ ಎಂಬುದಾಗಿ ನೀನು ನಂಬುತ್ತಾ ಇದೆಯಾ? ಅದು ನಿನ್ನ ಭ್ರಮೆ ಆಗಿದೆ. ಯಾಮಾರ್ತಾ ಇದೆಯಾ? ಮೋಸ ಹೋಗ್ತಾ ಇದೆಯಾ?
ಇವತ್ತು ಕ್ರಿಸ್ತನ ಪ್ರೀತಿ ಅನ್ನುವಂಥದ್ದು ದೊಡ್ಡ ಬದಲಾವಣೆಗಳನ್ನು ಉಂಟು ಮಾಡುವಂಥದ್ದಾಗಿದೆ. ನೋಡ್ರಿ ಪ್ರಿಯರಾದ ಮಕ್ಕಳೇ, ನಾವು ಬರೇ ಮಾತಿನಿಂದಾಗಲಿ ಬಾಯಿ ಚಪಲದಿಂದಾಗಲಿ ಪ್ರೀತಿಸುವವರಾಗಿರಬಾರದು. ನಿಮ್ಮ ಪ್ರೀತಿಯು ಕೃತ್ಯಗಳಿಂದಲೂ ಸತ್ಯದಿಂದಲೂ ತೋರಿ ಬರಬೇಕು. ನೀನ್ ನಿಜವಾಗಿಯೂ ಕ್ರಿಸ್ತನನ್ನ ಪ್ರೀತಿಸ್ತಾ ಇದೆಯಾ ಅನ್ನೋದಕ್ಕೆ ಬೇರೆ ಮಾತಿನಿಂದ ಹೇಳಿದ್ರೆ ಆಗಲ್ಲ, ಕ್ರಿಯೆ ರೂಪದಲ್ಲಿ ತೋರಿಸು. ಕ್ರಿಯೆ ರೂಪದಲ್ಲಿ ತೋರಿಸುವಾಗ ನಿನ್ನ ಪ್ರೀತಿ ಸತ್ಯ ಎಂಬುದಾಗಿ ತೋರುತ್ತದೆ. ಯೇಸು ಕ್ರಿಸ್ತನು ತೋರಿಸಿದರು ನಮ್ಮನ್ನ ಪ್ರೀತಿ ಮಾಡ್ತಾ ಇದ್ದಾನೆ ಎಂಬುದಕ್ಕೆ ಒಂದು ಬಲವಾದ ಸಾಕ್ಷಿ ಗುರುತು ಆತನು ಕಲ್ವಾರಿ ಶಿಲುಬೆಯಲ್ಲಿ ಬಲಿಯಾಗಿದ್ದೆ, ನಮಗೋಸ್ಕರ ಮೂರನೇ ದಿನದಲ್ಲಿ ಎದ್ದಿದ್ದೆ, ಇದುವರೆಗೂ ಜೀವಿಸುವಂತ ದೇವರಾಗಿದ್ದಾನಲ್ಲ. ಇವತ್ತು ನಿನ್ನ ಜೀವಿತದಲ್ಲಿ ಕ್ರಿಸ್ತನನ್ನ ಪ್ರೀತಿಸ್ತಾ ಇದ್ದೇನೆ ಎಂಬುದಾಗಿ ಬೇರೆ ಮಾತಿನಿಂದ ಹೇಳಿ, ನಾನು ನಂಬಿದ್ದೀನಿ ಎಂಬುದಾಗಿ ಬೇರೆ ಮಾತಿನಿಂದ ಹೇಳಿ, ನೀನು ದೇವರ ಮಾರ್ಗದಲ್ಲಿ ನಡೀಲಿಲ್ಲ ಅಂದ್ರೆ, ದೇವರ ವಾಕ್ಯಗಳನ್ನ ಕೈಗೊಂಡು ನಡೀಲಿಲ್ಲ ಅಂದ್ರೆ, ನೀನು ಕ್ರಿಯೆ ರೂಪದಲ್ಲಿ ತೋರಿಸಲಿಲ್ಲ ಅಂದ್ರೆ ನಿನ್ನ ಪ್ರೀತಿ ಜೊಳ್ಳಾಗಿದೆ, ಅದು ತೂಕ ಇಲ್ಲದಾಗಿದೆ, ಅದು ಭಾರವುಳ್ಳದಾಗಿದೆ. ನಿನ್ನ ಪ್ರೀತಿ ಯಾವತ್ತಿದ್ರೂ ಒಂದು ಬೆಲೆ ಇರಬೇಕು. ಇವತ್ತು ಕ್ರಿಸ್ತನ ಪ್ರೀತಿ ಅಂತದಾಗಿತ್ತು. ಇವತ್ತು ನಿನ್ನ ಜೀವಿತದಲ್ಲಿ ಯಾವ ರೀತಿ ಇದೆ? ನಿನ್ನ ಜೀವಿತದಲ್ಲಿ ಯಾವ ರೀತಿ ನೀನು ನಡೀತಾ ಇದೀಯಾ? ಇವತ್ತು ನಿನ್ನ ಒಳಗಡೆ ಕ್ರಿಸ್ತನ ಪ್ರೀತಿ ಇದೆಯಾ? ನಿನ್ನ ಕ್ರಿಸ್ತನ ಪ್ರೀತಿಯಲ್ಲಿ ನೀನು ಜೀವಿಸ್ತಾ ಇದೀಯಾ? ಹಲ್ಲೆಲೂಯಾ. ಕ್ರಿಸ್ತನ ಪ್ರೀತಿ ಎನ್ನುವಂಥದ್ದು ಬೇರೆ ಮಾತಿನಿಂದ ಅಲ್ಲ ರೀ. ಕ್ರಿಸ್ತನ ಪ್ರೀತಿ ಎನ್ನುವಂಥದ್ದು ನಮ್ಮ ನಡವಳಿಕೆಯಿಂದ ತೋರಿಸ್ಬೇಕು. ಇವತ್ತು ನಿನ್ನ ಜೊತೆಲಿರುವಂಥವ್ರನ್ನೇ ನೀನು ಪ್ರೀತಿಸ್ಲಿಲ್ಲ ಅಂದ್ರೆ, ನಿನ್ನ ಜೊತೆಲಿರುವಂಥವ್ರಿಗೆ ನೀನು ಕಾಳಜಿ ವಹಿಸ್ಲಿಲ್ಲ ಅಂದ್ರೆ, ನೀನು ಕಾಣದಲ್ಲಿರುವಂಥ ದೇವರನ್ನ ಹೇಗೆ ಪ್ರೀತಿಸ್ತಾ ಇದ್ದೀನಿ ಅಂದುಕೊಳ್ತಾ ಇದೀಯಾ ನೀನು? ಇವತ್ತು ದೇವರು ಒಂದು ಎಚ್ಚರಿಕೆ ಕೊಡ್ತಾ ಇದ್ದಾನೆ. ಪ್ರಕಟಣೆ ಅಧ್ಯಾಯ ನೋಡ್ರಿ, ಪ್ರಕಟಣೆ 2ನೇ ಅಧ್ಯಾಯದಲ್ಲಿ 2ನೇ ವಚನ ನೋಡ್ರಿ. ನಿನ್ನ ಕೃತ್ಯಗಳನ್ನು, ಪ್ರಯಾಸವನ್ನು, ತಾಳ್ಮೆಯನ್ನು ಬಲ್ಲೆನು, ನೀನು ದುಷ್ಟರನ್ನು ಸಹಿಸಲಾರಿ. ಅಪೊಸ್ತಲರೆಂಬುದಾಗಿ ಅಂದುಕೊಂಡು ನಿನ್ನ ಮುಂದೆ ಬಂದರು ಅಪೊಸ್ತಲರಲ್ಲ ಎಂಬುದಾಗಿ ತಿಳಿದುಕೊಂಡೆ. ಯಾವಾಗ? ದೇವರನ್ನ ಪ್ರೀತಿಸುವ ವೇಳೆಯಲ್ಲಿ, ದೇವರ ಮೊದಲ ಪ್ರೀತಿಯಲ್ಲಿ ಹೆಜ್ಜೆ ಇಟ್ಟಾಗ. ಅವಾಗ ಅದಾದ ಮೇಲೆ ನೀನು ತಾಳ್ಮೆ ಉಳ್ಳವನಾಗಿ ನನ್ನ ಹೆಸರಿನ ನಿಮಿತ್ತವಾಗಿ ಬಾಧೆಗಳನ್ನು ಸಹಿಸಿಕೊಂಡು ಬೇಸರಗೊಳ್ಳಲಿಲ್ಲ. ಇದೆಲ್ಲ ಬಲ್ಲೆ. ಅಂದ್ರೆ ದೇವರನ್ನ ಪ್ರೀತಿಸಿದ ನಿಮಿತ್ತವಾಗಿ ಆ ಪ್ರೀತಿ ಏನೇ ಕಷ್ಟಗಳು ಬಂದರು, ಏನೇ ನಿಂದನೆಗಳು ಬಂದರು, ಏನೇ ಒಂದು ಗಾಯಗಳನ್ನು ಜನಗಳು ಹೊತ್ತು ತಂದ್ರು, ಏನೇ ಒಂದು ಬೇಡದಲ್ಲಿರುವಂಥ ಸಂಗತಿಗಳನ್ನು ತಂದ್ರು, ಆದ್ರೆ ಬೈಬಲ್ ವಾಕ್ಯ ಹೇಳ್ತಾ ಇದೆ, ಆ ಬಾಧೆಗಳ ನಿಮಿತ್ತವಾಗಿ ಅವರು ಬೇಸರಗೊಳ್ಳಲಿಲ್ಲ.
ಇವತ್ತು ದೇವರು ಹೇಳ್ತಾ ಇದ್ದಾನೆ, ಆದರೆ ಮೊದಲು ನಿನಗಿದ್ದ ಪ್ರೀತಿಯನ್ನು ನೀನು ಬಿಟ್ಟು ಬಿಟ್ಟಿದ್ದೆ ಎಂದು ನಾನು ನಿನ್ನ ಮೇಲೆ ತಪ್ಪು ಹೊರಿಸಬೇಕಾಗಿದೆ. ಆದುದರಿಂದ ನೀನು ಎಲ್ಲು ಬಿದ್ದಿದ್ದೀಯೋ ಪುನಃ ನೆನಪಿಗೆ ತಂದುಕೊಂಡು ಎದ್ದೋ, ನೀನು ಮೊದಲು ಮಾಡುತ್ತಿದ್ದ ಕೃತ್ಯಗಳನ್ನು ಮಾಡು ಎಂಬುದಾಗಿ ಹೇಳ್ತಾ ಇದೆ. ಅಂದ್ರೆ ಅರ್ಥ ಏನು ಗೊತ್ತಾ? ನಿಜವಾದ ಪ್ರೀತಿ ದೇವರಿಗಾಗಿ ಬದುಕುವಂತೆ ಮಾಡ್ತದೆ. ನಿಜವಾದ ಪ್ರೀತಿ ದೇವರಿಗೋಸ್ಕರನೇ ಜೀವಿಸುವಂಥದ್ದಾಗ್ತದೆ. ನಿಜವಾದ ಪ್ರೀತಿ ಯಥಾರ್ಥವಾದ ಸೇವೆಯನ್ನು ಮಾಡುವಂಥದ್ದಾಗಿರ್ತದೆ. ನಿಜವಾದ ಪ್ರೀತಿ ಇನ್ನೊಂದು ನಿನ್ನ ಜೊತೆಯಲ್ಲಿರುವಂಥ ಸಹೋದರನ ಸಹೋದರಿಯನ್ನ ಪ್ರೀತಿಸುವಂಥದ್ದಾಗಿರ್ತದೆ. ಅದು ಲೋಕದ ಪ್ರೀತಿಯಲ್ಲ, ಶಾರೀರಿಕವಾಗಿ ಬರುವಂಥ ಪ್ರೀತಿಯಲ್ಲ, ಆಸೆ ಭೋಗಗಳನ್ನು ಒಟ್ಟು ತರುವಂಥ ಪ್ರೀತಿಯಲ್ಲ, ಒಂದು ಲಾಭಕ್ಕಾಗಿ ಮಾಡುವ ಪ್ರೀತಿಯಲ್ಲ. ಇದು ಯಾವುದೇ ಲಾಭ ಇಲ್ಲದೆ, ಯಾವುದೇ ಸ್ವಾರ್ಥವಿಲ್ಲದೆ, ಯಾವುದೇ ಒಂದು ಲಾಭವನ್ನ ಬಯಸದೆ ಮಾಡುವಂತ ಪರಲೋಕದ ದೇವಾದಿ ದೇವನು ರಾಜಾದಿ ರಾಜನಲ್ಲಿದ್ದಂಥ ಪ್ರೀತಿಯಾಗಿದೆ. ಇವತ್ತು ನಿನ್ನ ಒಳಗಡೆ ಆ ಪ್ರೀತಿ ಇರೋದಾದ್ರೆ ನಿನ್ನ ಸಹೋದರನನ್ನ ಮೊದಲು ಪ್ರೀತಿ ಮಾಡು. ನಿನ್ನ ಹೃದಯದಲ್ಲಿರುವಂಥ ಗಾಯವನ್ನು ತೆಗಿ. ಇವತ್ತೆಷ್ಟೋ ಜನ ನಿಮ್ಮ ಒಳಗಡೆ ಇನ್ನೊಬ್ಬರ ಮೇಲಿರುವಂಥ ಕಹಿತನಗಳೇ ಹೆಚ್ಚು. ಇವತ್ತು ಕ್ರಿಸ್ತನ ಪ್ರೀತಿ, ನಾನು ದೇವರ ಪ್ರೀತಿಸ್ತಾ ಇದ್ದೀನಿ, ನಾನು ಸಭೆಗೆ ಹೋಗ್ತಾ ಇದ್ದೀನಿ, ಓಕೆ ಸಂತೋಷ. ಆದ್ರೆ ದ್ವೇಷ ಇಟ್ಕೊಂಡಿದ್ಯಲ್ಲ ಹೃದಯದಲ್ಲಿ, ಗಾಯವನ್ನ ಇಟ್ಟುಕೊಂಡಿದ್ಯಲ್ಲ. ಇವತ್ತು ನಿನ್ನ ಒಳಗಡೆ ಆ ಗಾಯ ಇಟ್ಟುಕೊಂಡು, ಆ ದ್ವೇಷ ಇಟ್ಟುಕೊಂಡು ದೇವರು ಹೇಗೆ ನಿನ್ನನ್ನು ಪ್ರೀತಿಸ್ತಾನೆ? ನೀನ್ ದೇವರನ್ನ ಹೇಗೆ ಪ್ರೀತಿಸ್ತೀಯಾ? ಇವತ್ತು ನಿನ್ನ ನೀನು ಒಪ್ಪಿಸಿಕೊಡು. ಇವತ್ತು ಕರ್ತನೆ, ನಾನು ಇನ್ನು ಮುಂದೆ ನಾನು ಮೊದಲು ಎಲ್ಲಿ ಬಿದ್ದಿದ್ದೀನೋ ಪುನಃ ಎದ್ದು ನಿಂತ್ಕೊಳ್ತೀನಿ. ನನಗೆ ನೀನು ಸಹಾಯ ಮಾಡು, ನನಗೆ ನೀನು ಸಹಾಯ ಮಾಡು ಕರ್ತನೆ. ಇನ್ನು ಮುಂದೆ ನಾನು ನಿನಗಾಗಿ ಜೀವಿಸುತ್ತೇನೆ ಸ್ವಾಮಿ. ಒಪ್ಪಿಸಿಕೊಡ್ರಿ. ಕಣ್ಣುಗಳನ್ನು ಮುಚ್ಚೋಣ. ಪರಲೋಕದಲ್ಲಿರುವ ನಮ್ಮ ತಂದೆಯಾದ ದೇವರೇ, ಇವತ್ತು ದೇವರೇ ಸಂದೇಶದ ಮೂಲಕವಾಗಿ ಪ್ರತಿಯೊಬ್ಬರೊಟ್ಟಿಗೆ ಮಾತನಾಡಿದ್ದಕ್ಕಾಗಿ ಸ್ತೋತ್ರಪ್ಪ. ಯೇಸುವೆ, ಪ್ರತಿಯೊಬ್ಬರ ಒಳಗಡೆ ಪ್ರೀತಿಯು ತುಂಬಿಕೊಳ್ಳಲಿ ಕರ್ತನೆ. ಪ್ರತಿಯೊಬ್ಬರ ಒಳಗಡೆ ರಾಜ ಪ್ರೀತಿಯಲ್ಲಿ ನಡೆಯಲಿ ರಾಜನೇ. ದೇವರೇ, ತನ್ನ ಜೊತೆಯಲ್ಲಿದ್ದಂಥ ಸಹೋದರರನ್ನ ರಾಜ ಪ್ರೀತಿಸುವಂತ ಪ್ರೀತಿಯಲ್ಲಿ ನೆಲೆಗೊಳ್ಳಲಿ ಕರ್ತನೆ. ನಿನ್ನ ಆಜ್ಞೆಗಳನ್ನ ಕೈಗೊಂಡು ನಡೆಯುವಂತ ಪ್ರೀತಿಯಲ್ಲಿ ನೆಲೆಗೊಳ್ಳಲಿ ಕರ್ತನೆ. ಎಲ್ಲವನ್ನ ತಾಳ್ಮೆಯಿಂದ ಸಹಿಸಿಕೊಳ್ಳುವಂತ ಪ್ರೀತಿ ಬರಲಿ ಕರ್ತನೆ. ನಿನ್ನ ಇಷ್ಟದ ಪ್ರಕಾರವಾಗಿ ಬದುಕುವಂತ ಪ್ರೀತಿಯಲ್ಲಿ ನೆಲೆಗೊಳ್ಳಲಿ ಕರ್ತನೆ. ಪ್ರತಿಯೊಬ್ಬೊಬ್ಬರನ್ನು ನೀನು ಆಶೀರ್ವದಿಸು ಸ್ವಾಮಿ. ನಿನ್ನ ಕೃಪೆಯು ಶುಭವು ರಾಜ ಪ್ರತಿಯೊಬ್ಬರ ಸಂಗಡ ಅದು ನೆಲೆಗೊಳ್ಳಲಿ ರಾಜನೇ. ಪ್ರತಿಯೊಬ್ಬರು ಎಲ್ಲೋಗ್ತಾರೋ ಬರ್ತಾರೋ ರಾಜ, ಅವರ ಜೊತೆಯಲ್ಲಿ ಇರಲಿ ರಾಜನೇ. ದೇವರೇ, ಈ ಪ್ರೀತಿಯಲ್ಲಿ ಸಂಪೂರ್ಣವಾಗಿ ನೆಲೆಗೊಂಡು ಕರ್ತನೆ, ಇನ್ನು ಮುಂದೆ ಎಲ್ಲರನ್ನು ರಾಜ ನೀನು ಪ್ರೀತಿಸಿದ ಹಾಗೆ ಪ್ರತಿಯೊಬ್ಬೊಬ್ಬರು ರಾಜ ಪ್ರೀತಿಸುವಂತೆ ನಾನು ಪ್ರಾರ್ಥಿಸ್ತಾ ಇದ್ದೇನೆ. ಅವರ ಮನಸ್ಥಿತಿ ಬದಲಾಗಲಿ ಕರ್ತನೆ. ನೀನೇ ಅವರನ್ನು ಆಶೀರ್ವದಿಸು. ಅವರ ಅಭಿವೃದ್ಧಿಗೂ ಅವರ ಆಶೀರ್ವಾದಕ್ಕೂ ಇರುವಂತಹ ಅಡೆತಡೆಗಳೆಲ್ಲ ಒಡೆದಾಕಲ್ಪಡಲಿ. ಈಗ ಮಾಡಿದ್ದಕ್ಕಾಗಿ ಸ್ತೋತ್ರ ರಾಜ. ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿಕೊಳ್ಳುತ್ತೇನೆ ನನ್ನ ತಂದೆಯೇ, ಆಮೇನ್, ಆಮೇನ್, ಅಲ್ಲೆಲೂಯ. ಈ ವಾಕ್ಯದ ಸಂದೇಶ ನಿಮ್ಮೊಟ್ಟಿಗೆ ಮಾತನಾಡಿದೆ ಎಂಬುದಾಗಿ ನಾನು ಖಚಿತವಾಗಿ ನಂಬಿದ್ದೀನಿ. ಮುಂದಿನ ವಾರ ಇನ್ನೊಂದು ದೈವ ಸಂದೇಶದೊಟ್ಟಿಗೆ ನಿಮ್ಮ ಬಳಿ ಬರ್ತೇನೆ. ಅಲ್ಲಿವರೆಗೂ ಕರ್ತನಾದ ಪ್ರೀತಿಯು, ದೇವರ ಅನ್ಯೋನ್ಯತೆಯು, ದೇವರ ಕೃಪೆಯು ನಿಮ್ಮೊಟ್ಟಿಗೆ ಸದಾಕಾಲವಿರಲಿ.